వెంకటేశ్వర విష్ణు రూపుడా, వెంకటేశ్వర విష్ణు రూపుడా, వెంకటేశ్వర విష్ణు రూపుడా, వైభవాలు విరిసిన శ్రీనివాసుడా. గోవింద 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 హరి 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 గోవింద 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 హరి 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 గోవింద. శ్రీ వెంకటేశ్వర విష్ణు రూపుడా, వైభవాలు విరిసిన శ్రీనివాస.
ವೆಂಕಟೇಶಾಯ. ಶ್ರೀ ಸ್ವಾಮಿ ಹಾತಿರಾಮ್ ಜಿ ಮಠ್, ಸೂಗೂರ್ ಕೆ ಶ್ರೀ ಬಾಲಾಜಿ ಬಾಲಾಜಿ ಟೆಂಪಲ್ ಅಲ್ಲಿ ನವರಾತ್ರಿ ಬ್ರಹ್ಮೋತ್ಸವ ಇಪ್ಪತ್ತೇಳರಿಂದ ಚಾಲು ಆಗ್ಲಕತ್ತವ. ಇಪ್ಪತ್ತೇಳರಿಂದ ಐದು ತಾರೀಕ್ ತಕ್ಕ, ಅಕ್ಟೋಬರ್ ಐದು ತಾರೀಕ್ ತಕ್ಕ ಬ್ರಹ್ಮೋತ್ಸವ ಇದೆ. ರೋಜು ದೇವರಿಗೆ ಮುಂಜಾನೆ ಅವತ್ತ ಇಪ್ಪತ್ತೇಳನ ಅಂಕುರಾರ್ಪಣ ಮತ್ತು ಧ್ವಜಾರೋಹಣ, ಆಮತ್ ದೇವರಿಗೆ ಗರುಡ ವಾಹನ, ಆ ದೇವರಿಗೆ ಮೆರವಣಿಗೆ ಮಾಡಿ ಮತ್ತು ರಾತ್ರಿ ವಾಪಸ್ ತಂದು ರಾತ್ರಿ ಶಯನ ಸೇವನೆ ಮಾಡು. ಹಂಗೆ ಡೈಲಿ ಒಂದೊಂದು ವಾಹನ ಆ ಮೆರವಣಿಗೆ ಮಾಡಿ ದೇವರಿಗೆ ತಂದು ರೋಜು ಪೂಜೆ ಮಾಡೋದು, ಹವನ್ ಮಾಡೋದು, ತುಳಸಿ ಅರ್ಚನ, ಅಭಿಷೇಕ ಡೈಲಿ ಕಾರ್ಯಕ್ರಮಗಳು ಇರ್ತವ. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವದಾಗ ಪಾಲ್ಸ್ ಬಂದು ಆಶೀರ್ವಾದ ತಗೋಬೇಕಂತ ನಾಡಿನ ಜನತೆಗೆ ಎಲ್ಲರಿಗೂ ವಿನಂತಿ. ಮತ್ತು ವಿಶೇಷ ಕಾರ್ಯಕ್ರಮ ಇಪ್ಪತ್ತೊಂಬತ್ತು ದೇವ್ರ ಕಲ್ಯಾಣೋತ್ಸವ ಇರ್ತದ, ಗ್ಯಾರ ಬಜೆದಿಂದ ಎರಡರ ತಕ. ತಾವೆಲ್ಲರೂ ಬಂದು ಆ ಕಲ್ಯಾಣೋತ್ಸವ, ದೇವ್ರದ್ದು ಕಲ್ಯಾಣೋತ್ಸವ, ನಿತ್ಯ ಕಲ್ಯಾಣೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ, ದೇವ್ರಿಗೆ ನಿತ್ಯ ಕಲ್ಯಾಣೋತ್ಸವ ಆಗ್ತದೆ, ನಮ್ಮಂಗಲ್ಲ, ದೇವ್ರಿಗೆ ನಿತ್ಯ ಕಲ್ಯಾಣೋತ್ಸವ ಆಗ್ತದ. ಈ ಕಲ್ಯಾಣೋತ್ಸವದಾಗ ಬಂದು ತಾವೆಲ್ಲರೂ ಭಾಗಿಸಿ ಆಶೀರ್ವಾದ ವೆಂಕಟರಮಣ ತಗೋಬೇಕಂತ ವಿನಂತಿ. ಮತ್ತು ವಿಶೇಷ ಏನಂದ್ರ ಮೂರನೇ ತಾರೀಕು ಗಜವಾಹನ್ ಸಂಜೆಗೆ ವಿಜ ವಿರಾಜಮಾನ ಆಗ್ತಾರ. ಅವತ್ತು ದೇವರಿಗೆ ಹೊರಗೆ ತಂದು ಕುಂದಿರ್ಸಿ ಅವತ್ತು ಕಲ್ಚರಲ್ ಪ್ರೋಗ್ರಾಮ್ ಇರ್ತಾವ. ಅವತ್ತು ಭಜನ, ಆ ಭರತನಾಟ್ಯ ಮತ್ತ ರಾತ್ರಿ ಪೂರ ಬೆಳಗನ ದೇವರಿಗೆ ಒಂದೊಂದು ಕಾರ್ಯಕ್ರಮ ಇಟ್ಟು ನಾಲ್ಕನೇ ತಾರೀಕು ಮುಂಜಾನೆ ದೇವರು ಏಳುವರೆಗೆ ಹೊರಗೆ ಹೋಗ್ತಾರ. ಆ ಮೆರೂನಿದಾಗ ಉತ್ಸವ, ಮೇನ್ ಉತ್ಸವ ಅದ ಅವತ್ತು ಗಜವಾಹನ ಮುಂಜಾನೆ ಏಳರದಿಂದ ಚಾಲಾಗಿ ಸಾಯಂಕಾಲ ಎರಡರ ತಕ್ಕ ಮೆರೂನ್ ಆಗ್ತದ, ಮಧ್ಯಾಹ್ನ ಎರಡು ತಕ್ಕ. ಮತ್ ನಂತರ ಮತ್ತ ಕುಸ್ತಿ ಇರ್ತದ, ನಾಲ್ಕರದಿಂದ ಕುಸ್ತಿ ಇದೆ. ಮತ್ತ ಮರುದಿವ್ಸ ಐದನೇ ತಾರೀಕು ಚಕ್ರಸ್ನಾನ, ಚಕ್ರಸ್ನಾನ ಮುಗಿಸಿ ತಂದು ಅವತ್ತಿಗೆ ಬ್ರಹ್ಮೋತ್ಸವ ಮುಹ ಮುಗಿ ಮುಕ್ತಾಯಿತ್ತು. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವ ಯಾಂಗ್ ತಿರುಪತಿದಾಗ ನಡಿಲಕತ್ತವೋ ಅದೇ ತರಹ ಇಲ್ಲಿ ಬಿ ನಮ್ ಭಾಗಕ್ಕ ತಿರುಪತಿ ಹಂಗ ಬ್ರಹ್ಮೋತ್ಸವ ಮಾಡೋದು ಸೂಗೂರು ವೆಂಕಟರಮಣ ಗುಡಿದಾಗ ಅದೇ. ತಾವೆಲ್ಲರೂ ಬಂದು ಈ ಬ್ರಹ್ಮೋತ್ಸವ ಆನಂದ್ ತಗೋಬೇಕಂತ ವಿಚ ವಿನಂತಿ.
ಯಾರ್ಯಾರು ಗೆಸ್ಟ್ ಬರ್ತಾರೆ?
ಬರ್ತಿರ್ತಾರ, ಹೆಂಗ ಪ್ರತ್ಯೇಕ ಅಂತಿಲ್ಲ, ಯಾರು ದೇವರಿಗೆ ಆಶೀರ್ವಾದ ಸಲಕ್ ಬರ್ತಿರ್ತಾರೆ, ಎಲ್ಲಾರು ಬರ್ತಿರ್ತಾರ. ತಾವೆಲ್ಲ ತಿರುಪತಿದಿಂದ ವಿಶೇಷ ಮಹಂತರು ಬರ್ತಾರ, ಅವರು ಗಜವಾಹನ್ ದಿವಸ ಬರ್ತಾರ.
ವೆಂಕಟೇಶ್ವರ ಅಂತೇಳಿ, ಸೂರ್ಕೆ ಶ್ರೀ ವೆಂಕಟೇಶ್ವರ ದೇವಸ್ಥಾನ, ತಾಲೂಕು ಕಾಳಗಿ, ಜಿಲ್ಲಾ ಕಲಬುರಗಿ. ಇದೇ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಿರತಕ್ಕಂಥ ದಸರಾ ನವರಾತ್ರಿ ಬ್ರಹ್ಮೋತ್ಸವ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಡೀತಾ ಇದೆ. ಆ ದಸರಾ ಕಾರ್ಯಕ್ರಮದಲ್ಲಿ ಮೊದಲನೇ ಇಪ್ಪತ್ತೇಳನೇ ತಾರೀಕು ಗರುಡ ವಾಹನ, ತದನಂತರ ಮುಂಜಾನೆ ಕಲ್ಪವೃಕ್ಷ ವಾಹನ ಐದನೇ ಇಪ್ಪತ್ತೆಂಟನೇ ತಾರೀಕು, ಮತ್ತು ಸಾಯಂಕಾಲ ಶೇಷವಾಹನ, ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ವಾಹನದ ವಾಹನದ ಮೆರವಣಿಗೆ ಮುಖಾಂತರ ನಡೀತದೆ. ಕಲ್ಯಾಣೋತ್ಸವ, ವಿಶೇಷವಾಗಿ ಕಲ್ಯಾಣೋತ್ಸವ ನಡೀತದೆ, ಶ್ರೀನಿವಾಸ ಕಲ್ಯಾಣೋತ್ಸವ. ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳು ಆ ಶ್ರೀನಿವಾಸನ ಒಂದು ನಡೀತಕ್ಕಂಥ ಕಲ್ಯಾಣವನ್ನು ನೋಡಿ ಎಲ್ಲರೂ ಆನಂದ ಪಡಬೇಕು. ತದನಂತರ ದಿನಾಂಕ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು
ಈ ಕಲ್ಯಾಣೋತ್ಸವದಲ್ಲಿ ಏನೇನು ಕಾರ್ಯಕ್ರಮ ಇರ್ತೋ ಸ್ವಲ್ಪ ಅದ್ರ ಬಗ್ಗೆ ವಿವರಣೆ ಕೊಡ್ರಿ.
ಕಲ್ಯಾಣೋತ್ಸವದಲ್ಲಿ ದೇವರ ಏನು ವಿವಾಹವನ್ನು ನಡೀತದೆ. ಆ ವಿವಾಹದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ವಿಶೇಷವಾಗಿ ತಮ್ಮ ವಸ್ತ್ರಗಳನ್ನು ಉಟ್ಕೊಂಡು ಬರಬೇಕು. ಗಂಡ ಹೆಂಡತಿಗಳು ಕೂಡ್ತ ಕೊಡ್ತಕ್ಕಂಥ ಒಂದು ವಿವಾಹದಲ್ಲಿ ಗಂಡು ಹೆಣ್ಣಿನ ದೇವರ ತಂದೆ ತಾಯಿಯಾಗಿ ಬರ್ತಾರೆ, ತ ಮಾವ ಅತ್ತೆಯಾಗಿ ಕೂಡ ಬರ್ತಾರೆ. ಅದರಲ್ಲಿ ವಿಶೇಷವಾಗಿ ಏನಂತಂದ್ರೆ ಯಾರಿಗೆ ಲಗ್ನ ಆಗಿಲ್ಲ ಅಂಥವ್ರು ಕೂಡ ಈ ಲಗ್ನದಲ್ಲಿ ಕೂತ್ಕೊಂಡ್ರೆ ಬರುವ ಸಮಯದಲ್ಲಿ ಲಗ್ನ ಆ ಶೀಘ್ರವಾಗಿ ಆಗ್ತದೆ ಅನ್ನೋ ಒಂದು ಭಾವ ಕೂಡ ವೆಂಕಟೇಶ್ವರ ಆಮ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಆ, ಮೂರು ಮೂರನೇ ತಾರೀಕು ಗಜವಾಹನವಿರ್ತದೆ. ರಾತ್ರಿ ಎಂಟು ಗಂಟೆಗೆ ಗಜವಾಹನ ವಿರಾಜಮಾನವಾಗ್ತದೆ. ಆ ಗಜವಾಹನ ವಿರಾಜಮಾನ ಆದ ನಂತರ ವಿಜಯವಾಡದಿಂದ ಭರತನಾಟ್ಯ ಕಾರ್ಯಕ್ರಮ ಹಾಗೂ ಇಲ್ಲಿಯ ಜಿಲ್ಲೆಯ ಹಾಸ್ಯ ಕಲಾವಿದರಿಂದ ಹಾಗೂ ಸುಗೂರ್ಕೆ ಗ್ರಾಮದಲ್ಲಿ ದಸರಾ ಕ್ರೀಡಾಕೂಟ ಅಂತ ಹೇಳಿ ಶಾಲಾ ಮಕ್ಕಳನ್ನ ಆಟದಲ್ಲಿ ಪಾಲ್ಗೊಂಡು ಅಂತರಲ್ಲಿ ವಿಜೇತರಾದವರನ್ನ ಗೌರವ ಸಂ ಸನ್ಮಾನವೂ ಕೂಡ ಆ ಕಾರ್ಯಕ್ರಮ ನಡೀತದೆ. ವಿಶೇಷವಾಗಿ ಭಜನಾ ಕಾರ್ಯಕ್ರಮವೂ ಇರ್ತದೆ. ಮುಂಜಾನೆ ಆರು ಗಂಟೆಗೆ ಗಜಾನನ ಒಂದು ವಿರಾಜಮಾನವಾದ ನಂತರ ಉತ್ಸವಕ್ಕೆ ತೆರಗಿ ತೆರಳಿ ಉತ್ತರಾಭಿಮುಖವಾಗಿ ತಿರುಗಿ ಮತ್ತೆ ದಕ್ಷಿಣಾಭಿಮುಖವಾಗಿ ಬಂದು ಮತ್ತೆ ವೆಂಕಟೇಶ್ವರ ಎರಡು ಗಂಟೆಗೆ ಅವತ್ತು ಮಧ್ಯಾಹ್ನ ಆ ಗರ್ಭಗುಡಿಗೆ ಬರ್ತಾರೆ. ತದನಂತರ ಮೂರು ಗಂಟೆಗೆ ಕುಸ್ತಿಯ ಒಂದು ಆ ಕಾರ್ಯಕ್ರಮವೂ ಇದೆ. ತದನಂತರ ಐದನೇ ತಾರೀಕು ಮುಂಜಾನೆ ಆ ಏಳು ಗಂಟೆಗೆ ಚಕ್ರಸ್ನಾನ. ಈ ಚಕ್ರಸ್ನಾನ ಅಂತಂದ್ರೆ ಉತ್ಸವ ಮುಗಿದ ನಂತರ ಎಲ್ಲ ದೇವರನ್ನ ಕರ್ಕೊಂಡೋಗಿ ಪುಷ್ಕರಣಿಯಲ್ಲಿ ಆ ಸ್ನಾನ ಮಾಡಿಸಿ ತದನಂತರ ಮತ್ತೆ ಗರ್ಭಗುಡಿಗೆ ಬಂದು ಅವತ್ತಿನ ದಿವಸ ಈ ನವರಾತ್ರಿ ಬ್ರಹ್ಮೋತ್ಸವ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಅದಕ್ಕಾಗಿ ನಾಡಿನ ಎಲ್ಲಾ ಜನರಿಗೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆ, ಇಂಥ ಒಂದು ಆ ಆಶೀರ್ವಾದವನ್ನು ಪಡೆದು ಆನಂದಿಸಿ ತಾವೆಲ್ಲರೂ ಕೃತಾರ್ಥರಾಗಬೇಕು. ಮತ್ತು ಇಲ್ಲಿ ಇಲ್ಲಿಂದ ತಿರುಪತಿಗೆ ಹೋಗಿ ನೋಡ್ಲಿಕ್ಕೆ ಆಗ್ಲಾರ್ದಂತ ಒಂದು ಸ್ಥಳದಲ್ಲಿ ಇಲ್ಲೇ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯೇ ಕೂಡ ಇಲ್ಲಿಯೂ ಕೂಡ ಪ್ರಥಮ ಎರಡನೇ ತಿರುಪತಿ ಅಂತ ಹೆಸರು ಪ್ರಸಿದ್ಧಿಯಾಗ್ಯದ. ಅದು ನಿಜವಾಗ್ಲೂ ಸತ್ಯವಾದ ಮಾತು. ಯಾಕಂದ್ರೆ ಅದರ ಸಾಕ್ಷಿಗಾಗಿ ಏನಂತಂದ್ರೆ ಗುಡ್ಡದ ಮೇಲೆ ಇರ್ತಕ್ಕಂಥ ಕವಳಿಯೂ ಕೂಡ ತಮಗೆ ಮಾಧ್ಯಮದವರು ಕೂಡ ಎಲ್ಲ ತಿಳಿಸ್ಬೇಕು. ಆ ಯಾಕಂದ್ರೆ ಬಿತ್ತಲಾರದಂತೆ ಬೆಳೀತಕ್ಕಂಥ ಕವಳಿ ಏನು ನಿರ್ದೇಶನ ಇದೆ ಅಂದ್ರೆ ದೇವರು ಇಲ್ಲಿ ಇದ್ದಾನೆ ಅನ್ನೋ ಒಂದು ಸತ್ಯವಾದ ಮಾತು ಕೂಡ ಇಲ್ಲಿದೆ. ಅದಕ್ಕಾಗಿ ಈ ನಾಡಿನ ಸಮಸ್ತ ಜನತೆಗೆ ಬಂದು ಶ್ರೀ ವೆಂಕಟೇಶ್ವರನ ಆಶೀರ್ವಾದವನ್ನು ಪಡೆದು ತಾವೆಲ್ಲರೂ ಧನ್ಯರಾಗಬೇಕು, ಕೃತಾರ್ಥರಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ, ತಮ್ಮ ಮುಖಾಂತರ ಜನರಿಗೆ ಮುಟ್ಲಿ ಅನ್ನೋ ಒಂದು ವಿಚಾರವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.